ಸಿ, ಪ್ರತಿಯೊಂದು ಅವ್ರವ್ರ ವೈಯಕ್ತಿಕ, ಓಕೆ. ಯಾವುದೇ ವಿಚಾರನೂ ಕೂಡ ಅದು ಎಕ್ಸ್ಪೀರಿಯನ್ಸ್ ಆಗಿರೋರ್ಗೆ ಅಷ್ಟೇ ಅದು ಗೊತ್ತಿರುತ್ತೆ. ಅವರಷ್ಟೇ ಮಾತಾಡಿದ್ರೆ ಅದಕ್ಕೆ ಬೆಟರು. ಸೊ ನಾನು ಒನ್ ಡಿಕೇಡಿಂದ ಇಂಡಸ್ಟ್ರಿಲಿ ಇದ್ದೀನಿ. ಸೊ ನಂಗೆ ಆ ಥರ ಯಾವುದೇ ಒಂದು ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಸೊ ಖಂಡಿತವಾಗ್ಲೂ ನಾನು ಸ್ವಲ್ಪ ದಿಟ್ಟ ಮಹಿಳೆ. ಯಾವುದೇ ರೀತಿ ಆ ಥರ ಎಕ್ಸ್ಪೀರಿಯನ್ಸ್ ಆದರೆ ನಾನು ಖಂಡಿತ ಹೊರಗೆ ಬಂದು ಮಾತಾಡೋ ಅಂಥವಳೇನೆ. ಇಲ್ಲ ಅಂದರೆ ನನ್ನ family will stand for my decisions. So ನಂಗೆ ಆ ಥರದ್ದು ಆಗಿಲ್ಲ. ಆಮೇಲೆ ಕೆಲವ್ರಿಗೆ ಆಗಿದೆ, ಅವರು ಓಕೆ ಬಂದು ಒಂದು ನಿರ್ಧಾರ ತೊಗೊಂಡು ಅದನ್ನು ಮಾತಾಡಿ ಒಂದು ಸ ಒಂದು ಆ, ನೀತಿ ನಿಯಮಗಳನ್ನ ತರಬೇಕು ಅಂದರೆ ಖಂಡಿತ ಅದ್ರ ಜೊ- ಒಟ್ಟಿಗೆ ನಾವೆಲ್ಲ ಹೆಣ್ಮಕ್ಳು ಸಪೋರ್ಟ್ ಮಾಡ್ತೀವಿ, ನಿಲ್ತೀವಿ. ಯಾಕಂದರೆ ನಮಗಾದರೂ ಕೂಡ ಅದು ಅನ್ಯಾಯನೇ, ಯಾವುದೇ ನಮ್ಮ ಕೊಲೀಗ್ಸ್, ಫ್ರೆಂಡ್ಸ್ ಯಾರಿಗಾದ್ರೂ ಕೂಡ ಅದು ಅನ್ಯಾಯನೇ. ಹೆಣ್ಮಕ್ಳಿಗೆ ಎಂಡ್ ಆಫ್ the day ಏನೇ ಒಂದು ಪ್ರಾಬ್ಲಮ್ ಆದರೂ ಪ್ರತಿಯೊಬ್ಬರು ಕ ಹೆಣ್ಮಕ್ಳಂತಲ್ಲ, ಪ್ರತಿಯೊಬ್ಬರು ಅದ್ರ ಜೊತೆಗೆ ನಿಲ್ತಾರೆ. ಸೊ ನಾವು ಕೂಡ ಅವರೊಟ್ಟಿಗಿದ್ದೇ ಇರ್ತೀವಿ.
ಇಂಡಸ್ಟ್ರಿಯಲ್ಲಿ ಆಗ್ತಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ, ಅಂದರೆ ಕೇರಳದಲ್ಲಿ ಆಗಿರುವಂಥ ಹೇಮಾ ಕಮಿಟಿ ಮೂಲಕ ಅದೇ ಥರ ಕನ್ನಡದಲ್ಲಿ ಒಂದು ಆಗಬೇಕು ಅಂತ. ಅಂದರೆ ಎಷ್ಟೋ ಸರಿ ಶೋಷಣೆಗಳನ್ನ, ಕಿರುಕುಳಗಳನ್ನ ಹೇಳ್ಕೊಳಕ್ಕಾಗಿರಲ್ಲ.
ಹ್ಮ್.
ಸೊ ಅಂಥದ್ರ ಬಗ್ಗೆ ಒಂದಷ್ಟು ತನಿಖೆಗಳಾಗಬೇಕು ಅಂತ.
ತನಿಖೆ, ಸಿ, ಅಫ್ಕೋರ್ಸ್ ಇವಾಗ ಎಕ್ಸ್ಪೀರಿಯನ್ಸ್ ಆದವರು ಹೇಳ್ಕೊಂಡ್ರೆ, ಅದನ್ನು ತುಂಬ ಡೀಟೇಲಾಗಿ ಕೊಟ್ಟರೆ ಅವರು ಕೂಡ ತನಿಖೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಆ, ಈಗ ಆಗಿದೆ, ಆಗಿತ್ತು ಯಾವಾಗೋ ಅನ್ನೋದನ್ನ ಇವಾಗ ನಾವು ಅಷ್ಟು ಇನ್ ಡೀಟೇಲಾಗೆ ತುಂಬ ಇನ್ಫಾರ್ಮೇಷನ್ ಕೊಟ್ಟು ಹೇಳೋಕ್ಕಾಗಲ್ಲ. ಆ ಪರಿಸ್ಥಿತಿ ಯಾವಾಗ ಅದು ಬರುತ್ತೆ ಅವಾಗ ಕರೆಕ್ಟಾಗಿ ಹೋಗಿ ಅದನ್ನು ಎಕ್ಸ್ಪೋಸ್ ಮಾಡಿಕೊಂಡ್ರೆ ಅವ್ರಿಗೂ ತನಿಖೆ ಮಾಡೋದಕ್ಕಾಗಿರ್ಬೋದು, ಇಲ್ಲ ಅವರು ಯಾವುದೇ ರೀತಿ ಮ- ಆ, ಮುಂದಿನ ಒಂದು ಬದಲಾವಣೆಗೆ ಚೇಂಜಸ್ ತರೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಈಗ ಯಾರೇ ಬಂದು, ಈಗ ನಾನೇ ಒಂದೇನೋ ಬಂದಿದ್ದೀನಿ ಒಂದು ಕೋಣ ಒಂದು ಟೀಸರ್ ಲಾಂಚ್ಗೆ, ನಾನು ಇಲ್ಲಿದ್ದು ಮಾತಾಡ್ಬೋದು. ಇವಾಗ ಇದಕ್ಕೆ ಮುಂಚೆ ಯಾವತ್ತೂ ಒನ್ ಇಯರ್ ಬಿಫೋರ್ ನಾವು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿ ನಮ್ಗೆ ಯಾವುದೇ ರೀತಿ ಕ್ಲಾರಿಟಿ ಇರಲ್ಲ ಮಾತಾಡೋದಕ್ಕೂ ಕೂಡ. ಸೊ ಹಾಗಾಗಿ ಆ ಮೊಮೆಂಟಲ್ಲಿ ಏನಾಗುತ್ತೆ ಅದು ಅವಾಗಲೇ ಬಂದು ಮಾತಾಡಿ, ಅವಾಗಲೇ ಈ ನೀವೇನು ಹೇಳಿದ್ರಿ ಆ ಸಮಿತಿನ ಸ್ಟಾರ್ಟ್ ಮಾಡಬೇಕು ಅನ್ನೋದು ಅವಾಗಲೇ ಆಗಬೇಕಿತ್ತು ಅನ್ಸುತ್ತೆ. ಸೊ ಇವಾಗ ಓಕೆ, ನೆವರ್ ಲೇಟ್, ಇವಾಗ ಆಗ್ತಾ ಇದೆ. ಅದಕ್ಕೆಲ್ಲದಕ್ಕೂ ನಮ್ಮ ಸಹಕಾರ ಖಂಡಿತ ಇರುತ್ತೆ.
ಅಂದ್ರೆ ಈಗ ನೀವು ಹೇಳಿದ್ರೆ ನಿಮ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅಂತ.
ಹ್ಞೂ.
ಆದ್ರೆ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳನ್ನ ನಿಮ್ಮ ಜೊತೆಯಲ್ಲಿರುವಂತ ಕೋ ಆರ್ಟಿಸ್ಟ್ಗಳು ನಿಮ್ಮ ಹತ್ರ ಶೇರ್ ಮಾಡಿರ್ತಾರೆ. ಸೊ ಆ ರೀತಿದು ಏನಾದ್ರು ನಡೆದಿದೆಯಾ?
ಟು ಬಿ ಆನೆಸ್ಟ್,
ನೀವು ಆ ಟೈಮಲ್ಲಿ ಅವರಿಗೆ ಬೆಂಬಲವಾಗಿ ನಿಂತಿರೋದಿರ್ಬೋದು ಅಥವಾ ಸಮಾಧಾನ ಹೇಳಿರೋದಿರ್ಬೋದು.
ನಂಗೆ ಇಂಡಸ್ಟ್ರಿನಲ್ಲಿ ಅಫ್ಕೋರ್ಸ್ ಆಗಿಲ್ಲ. ಜನ್ರಲ್ ಇವಾಗ ನಾವು when I was studying in college, ಒಂದು ಜನ್ರಲ್ ಇದ್ದಾಗ ಒಂದ್ ಈ ಥರ ಒಂದು ಏನೋ ಒಂದು ಇನ್ಸಿಡೆಂಟ್ ಆದಾಗ ಅಫ್ಕೋರ್ಸ್ ನಾವು I stood for her, ಆ ಥರ ಆಗಿತ್ತು. ಬಟ್ ಇಂಡಸ್ಟ್ರಿನಲ್ಲಿ ಜನರಲಿ ಏನಂದರೆ ಇಲ್ಲಿ ಏನಂದರೆ ಕೆಲಸ ಮಾಡ್ತಾರೆ ಹೋಗ್ತಾರೆ, ಯಾರು ಅವ್ರ ಪರ್ಸ್ನಲ್ಸ್ನ ಶೇರ್ ಮಾಡ್ಕೊಳ್ಳೋದಿಲ್ಲ ಅಷ್ಟು. ನಿಮಗೆ ಗೊತ್ತಲ್ವಾ, ಎ- ಅಷ್ಟು ಯಾರು ಒಡನಾಟ ಕೂಡ ಮಾಡೋದಿಲ್ಲ. And I am not so close to everyone. So ನನ್ನ ಕೆಲಸ ಆಯಿತು, ಮನೆ ಆ ಥರ ಇದ್ದಾಗ ನಂಗೆ ಈ ಥರ ಯಾರು ಶೇರ್ ಮಾಡ್ಕೊಂಡಿಲ್ಲ. ಶೇರ್ ಮಾಡ್ಕೊಂಡಿದ್ರೆ ಬಹುಶಃ ನಾನು ಅವ್ರಿಗೆ ಸಹಾಯ ಮಾಡ್ತಿದ್ನೇನೋ. ಈಗೂ ಕೂಡ ಇವಾಗ ಯಾರೇ ಬಂದು ಹೇಳಿದ್ರು, ಆ ಥರ ಇನ್ಸಿಡೆಂಟ್ ಹೇಳಿದಾಗ ಖಂಡಿತ ಎಲ್ಲರೂ ನಿಲ್ತಾರೆ, ನಿಲ್ಲಬೇಕು. ಯಾಕಂದರೆ ಹೆಣ್ಮಕ್ಳಿಗೆ ನಾವು ಜೊತೆಗೆ ನಿಂತ್ಕೊಂಡು, ನಾವು ಹೆಣ್ಮಕ್ಳಾಗಿ ನಮಗಷ್ಟೇ ಗೊತ್ತಿರುತ್ತೆ ಆ ಒಂದು ನೋವಾಗಿರ್ಬೋದು, ಆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಸೊ ಇವಾಗ ಏನು ನಿರ್ಧಾರ ತಗೊಳ್ತಾ ಇದೆ ಅದ್ರೊಟ್ಟಿಗೆ ಖಂಡಿತವಾಗ್ಲೂ ನಾವು ಯಾವಾಗಲೂ.
ಈ ಹಿಂದೆ ಮೀಟು ಕೇಸಸ್ಗಳಾದಾಗ ಎಲ್ಲೋ ಒಂದ್ ಕಡೆ ಸೇಮ್ ಪರ್ಟಿಕ್ಯುಲರ್ಲಿ ಅದೇ ತರ ಅಲ್ಲ ಅಂದ್ರೂ ಒಂದ್ ಸ್ವಲ್ಪ part of the me too case ತರನೇ ಆಗಿದೆ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಮ್ ಹ್ಮ್ ಹ್ಮ್
ಇವಾಗ ಅಂಥದ್ದು ನಡಿಬಾರ್ದು ಅನ್ನೋ ಕಾರಣಕ್ಕೆ ಒಂದು ಕಮಿಟಿ ಅಂತ ಮಾಡಿರ್ತಕ್ಕಂಥದ್ದು ಕೇರಳದಲ್ಲಿ.
ಹ್ಮ್
ಸೊ ಮೀಟು ಕೇಸಸ್ಗಳು ಆದಾಗ್ಲೂ ಕೂಡ ಒಂದು ತನಿಖೆ ಅಥವಾ ಒಂದು ಸಮಿತಿ ಅಂತ ಇದ್ದಿದ್ರೆ ಅಲ್ಲಿರುವಂತ ಕೆಲವೊಂದು ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಾ ಇತ್ತು ಅಂತೇಳಿ, ಇಲ್ಲ ಅಂತಂದ್ರೆ ಅವ್ರು ಅವ್ರ ವಿಚಾರದಲ್ಲಿ ಪಾರ್ಶಾಲಿಟಿ ಆಯ್ತು ಅಂತಕ್ಕಂಥದ್ದು ಕೂಡ ಸಿನಿಮಾ ಇಂಡಸ್ಟ್ರಿಯವರೇ ಮಾತಾಡ್ಕೊಂಡಿರೋದು ಉಂಟು.
ಬಟ್ ಏನು ಗ್ಯಾರಂಟಿ ಇವಾಗ ಬಂದು ಹೇಳ್ಕೊಂತಾರೆ ಅನ್ನೋದು ಏನು ಗ್ಯಾರಂಟಿ? ಇವಾಗ ಸಮಿತಿ ಮಾಡ್ತಾ ಇದ್ದಾರೆ, ಓಕೆ, ಅದನ್ನ ರಚಿಸ್ತಾರೆ, ಹೆಲ್ಪ್ ಮಾಡೋಕ್ಕೆ ಒಂದು ಅದೇ ಅಂತ ವರ್ಗ ಇರುತ್ತೆ. ಎಲ್ಲರೂ ಬಂದು ಹೇಳ್ಕೊಂತಾರೆ ಅಂತ ಏನು ಗ್ಯಾರಂಟಿ? ಯಾರೋ ಒಬ್ರು ನೂರಲ್ಲಿ ಒಬ್ರು ಹೇಳ್ಕೊಂಡು ಅವ್ರೊಬ್ರಿಗೋಸ್ಕರ ಮಾಡ್ತಾ ಇದೀವಿ ಸರಿ, ನಾಳೆ ದಿನ ಅವ್ರೊಬ್ರಿಗೋಸ್ಕರ ಎಲ್ಲರೂ ಬಂದು ಜೊತೆ ನಿಲ್ತಾರಾ? ಈಗ ಒಂದು ಸ್ಟಾರ್ಟ್ ಆಗುತ್ತೆ ಪ್ರತಿಯೊಂದು, ಬಟ್ ಅದು ಹಂಗೆ ಕಂಟಿನ್ಯೂ ಆಗ್ಬೇಕು, ಅದು ಆಗೋದಿಲ್ಲ. ಈಗ ನೀವೇ ಹೇಳ್ದಂಗೆ ಮೀಟು ಅನ್ನೋದು ಯಾವಾಗೋ ಆಗಿತ್ತು, ಎಷ್ಟು ವರ್ಷ ಆದ್ಮೇಲೆ ಇವಾಗ ಮತ್ತೆ ಇವಾಗ ಬರ್ತಾ ಇದೆ. ಹಂಗೆ ಆಗಬಾರ್ದು, ಕಾನ್ಸ್ಟೆಂಟಾಗಿ ಇರಬೇಕು ಪ್ರತಿಯೊಂದರಲ್ಲೂ. ಯಾವುದೇ ರೀತಿ ಸಹಕಾರ ಆಗಿರ್ಬೋದು, ನಮ್ಮ ಕೈ ನಮ್ಮ ಯಾವಾಗೂ ನಾವು ಸಪೋರ್ಟ್ ಏನು ಮಾಡ್ತೀವಿ ಅದು ಕಾನ್ಸ್ಟೆಂಟಾಗಿ ಇದ್ರೇ ಪ್ರತಿಯೊಬ್ರಿಗೂ ಒಂದು ಧೈರ್ಯ ಬರುತ್ತೆ. ಓಕೆ, ಇದಿದೆ, ಈಗಲೂ ರೂಢಿಯಲ್ಲಿದೆ, ನಾವು ಹೋದರೆ ನಮ್ಗೆ ನ್ಯಾಯ ಸಿಗುತ್ತೆ, ಇಲ್ಲ ನಾವು ಹೋಗಿ ಮಾತಾಡಿದ್ರೆ, ವಾಯ್ಸ್ ರೈಸ್ ಮಾಡಿದ್ರೆ ನಮಗೆ ಸಹಕಾರ ಮಾಡ್ತಾರೆ ಅನ್ನೋ ನಂಬಿಕೆ ಬರುತ್ತೆ.
ಹ್ಮ್ ಹ್ಮ್
ಯಾವಾಗೋ ಒಂದ್ಸತಿಯಾಗಿ ಮತ್ತೆ ಎಷ್ಟೋ ಗ್ಯಾಪ್ ಆದ್ಮೇಲೆ ಆದರೆ ಆ ಹೋಪ್ಸು ಇರಲ್ಲ, ಹೇಳ್ಕೊಳ್ಳೋದಕ್ಕೂ ಮುಜುಗರ ಆಗ್ಬೋದೇನೋ ಕೆಲವ್ರಿಗೆ, ಹಾಗಾಗಿ ಕೆಲವ್ರು ಮುಂದೆ ಬರದೇ ಇರ್ತಿರ್ಬೋದೇನೋ.
ಸರ್, ಎಲ್ಲೋ ಒಂದ್ ಕಡೆ ಕೊನೆಯದಾಗಿ ಹೇಳ್ಬೇಕಂದ್ರೆ, ಅಂದ್ರೆ ಮೀಟು ಆದ ನಂತರದಲ್ಲಿ ಫೈರ್ ಒಂದು ಸಂಸ್ಥೆ ಕ್ರಿಯೇಟ್ ಆಗಿತ್ತು.
ಹ್ಮ್.
ಇವತ್ತಿಗೆ ರಮ್ಯ ಅವರಾಗ್ಲಿ ಸುದೀಪ್ ಅವ್ರಾಗ್ಲಿ ಅದಕ್ಕೆ ಸಾಥ್ ಕೊಟ್ಟಿರುವಂಥದ್ದು. ಸೊ ಒಂದು ಬಲ ಸಿಕ್ತಂಗೆ ಆಗುತ್ತಾ ಅಂತ ಹೆಣ್ಣು ಮಕ್ಕಳಿಗೆ?
ಖಂಡಿತವಾಗ್ಲೂ ಅಫ್ಕೋರ್ಸ್ ಈ ಥರದಕ್ಕೆ ಎಲ್ಲರೂ ಅವ್ರ ಅವ್ರು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಜೊತೆಗೂಡಿ ಆ, ಕೈ ಸೇರಿಸಿ ಇದಕ್ಕೆ ಮುನ್ ಮುಂದಾಳತ್ವನ ವಹಿಸ್ಕೊಂಡು ನಡ್ಸ್ಕೊಂಡು ಹೋದ್ರೆ ಪ್ರತಿಯೊಬ್ಬರಿಗೂ ಒಂದು ಆ ಒಂದು ಏನಂತ ರೆಸ್ಪೆಕ್ಟ್ಫುಲ್ ಆಗಿ ಕೆಲಸ ನಡೆಯುತ್ತೆ. ಮತ್ತೆ ಆ, ಇನ್ನೂ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ, ಇನ್ನೂ ಹೆಚ್ಚಿನ ರೀತಿಯ ಗುಣಮಟ್ಟದಲ್ಲಿ ಕೆಲಸಗಳು ಹೊರಗೆ ಬರುತ್ತೆ. ಮತ್ತೆ ಎಲ್ಲರೂ ಮನೆಯಿಂದ ಹೊರಗೆ ಬಂದು ಧೈರ್ಯದಿಂದ ಔಟ್ಸ್ಪೋಕನ್ ಆಗಿರ್ ಆಗಿರ್ಬೋದು, ಮತ್ತೆ ಒಂದು ಕಾರ್ಯಕ್ರಮಗಳಾಗಿ ಬರೋದಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅವ್ರು ತುಂಬ ಬೋಲ್ಡಾಗಿ ಕಾಣಿಸ್ಕೋಬೋದು. ಇನ್ಫ್ಯಾಕ್ಟ್ ನಮಗೆ ಓಕೆ, ನಮ್ಗೆ ಯಾವುದೇ ರೀತಿ ಭಯ ಇಲ್ಲ, ಯಾವುದೇ ರೀತಿ ನಮ್ಗೆ ಏನು ಪ್ರಾಬ್ಲಮ್ ಫೇಸ್ ಮಾಡಲ್ಲ, ನಮಗೆಲ್ಲ ಜೊತೆ ಇದೆ, ಸಮಿತಿ ಇದೆ, ಪ್ರತಿಯೊಬ್ಬರು ಕೈ ಜೋಡಿಸಿದ್ದಾರೆ ಅನ್ನೋ ಧೈರ್ಯ ಇರುತ್ತೆ ಎಲ್ಲರಿಗೂ.
Okay madam, thank you.
Thank you, thank you.